ನೀರು ನಾಯಿ ಬಲು ವಿಶಿಷ್ಟ ಹಾಗೂ ವಿಶೇಷ ಜೀವಸಂಕುಲ. ಭಾರತದಲ್ಲಿ ಕಾಶ್ಮೀರ, ಅಸ್ಸಾಂ ಮೊದಲಾದ ಕಡೆ ಕಂಡುಬಂದರೂ ಕರ್ನಾಟಕದಲ್ಲಿ ವಿಶೇಷವಾಗಿ ತುಂಗಭದ್ರಾ ಜಲಾಶಯ ಭಾಗದಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಅದರಲ್ಲೂ ಮುದ್ಲಾಪುರ, ಹಂಪಿ ಹಾಗೂ ಕಂಪ್ಲಿಯ ಸುತ್ತಮುತ್ತ ಇವುಗಳ ಸಂಖ್ಯೆ ಹೆಚ್ಚು. ಸಂಕಷ್ಟದಲ್ಲಿರುವ ಇವುಗಳ ರಕ್ಷಣೆಯ ಅಗತ್ಯತೆ ಅರಿತು ವನ್ಯಜೀವಿ ಹಾಗೂ ಪರಿಸರ ಪ್ರೇಮಿಗಳ ಶ್ರಮದಿಂದಾಗಿ 2015ರಲ್ಲಿ ಅರಣ್ಯ ಮತ್ತು ಪರಿಸರ ಇಲಾಖೆಯು ಈ ಭಾಗದ ಸುಮಾರು 34 ಕಿಲೋಮೀಟರ್ ಪ್ರದೇಶವನ್ನು ನೀರು ನಾಯಿ ಸಂರಕ್ಷಿತ ಪ್ರದೇಶ ಎಂದು ಘೋಷಿಸಿದೆ. ಇವುಗಳನ್ನು ನಾವು ಕಂಡಾಗ ಆಶ್ಚರ್ಯ ಹಾಗೂ ವಿಶೇಷ ಎನಿಸುವುದಂತೂ ಸತ್ಯ. ಈ ಅಪರೂಪದ ಜೀವಸಂಕುಲದ ರಕ್ಷಣೆಯಾಗಲಿ. ಮತ್ತಷ್ಟು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕನ್ನಡಾಂಬೆ.